Hi hello ನಮಸ್ಕಾರ, welcome to Siri P M YouTube channel. ಇವತ್ತಿನ ಡೇ ಏನಪ್ಪ ಅಂದ್ರೆ ನಿಮ್ಗೆ ಆಲ್ರೆಡಿ ತಮ್ಮೇಲೊಳಗೆ ಕನ್ಫ್ಯೂಸ್ ಆಗಿರ್ಬೇಕು ರೀ, ಇಲ್ಲ ಗೊತ್ತಾಗಿರ್ಬೇಕು. ಅಂದ್ರೆ ಇನ್ನೊಂದು ಸತಿ ಹೇಳ್ತೇನೆ, ಇವತ್ತಿನ ಡೇ ಏನಪ್ಪ ಅಂದ್ರೆ ನಮ್ಮ ಸಿರಿ birthday ಐತ್ರಿ. ಸೊ ಹಾಗಾಗಿ ನಾವು ಸಿರಿ birthdayನ ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡು ಈ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತಿನ ಡೇ ಫುಲ್ ಅಂತೂ ನಮ್ಮ ಸಿರಿ ಫುಲ್ ಡೇನ ರೀ. ಬರೀ ಇವತ್ತಿನ ಡೇ ಒಳಗೆ ಏನೇನು ಮಾಡ್ತೇವೆ, birthday ಸೆಲೆಬ್ರೇಷನ್ ಹೆಂಗೆ ಮಾಡ್ತೇವೆ ಏನು ಅನ್ನೋದನ್ನು ಕಂಪ್ಲೀಟಾಗಿ ಈ ಬ್ಲಾಗ್ ಒಳಗೆ ನೋಡೋಣಂತ ಬರ್ರಿ. ಫಸ್ಟಿಗೆ ನಾವು ಹಿಂದೂ ಮಹಾಗಣಪತಿ ಕಡೆಗೆ ಒಂದು ಪೂಜೆ ಇಟ್ಕೊಂಡಿದ್ವಿ ರೀ, ಮಹಾಪೂಜೆನ. ಅಲ್ಲಿ ಹಾಗಾಗಿ ಎಲ್ಲರೂ ಅಲ್ಲಿಗೆ ಬಂದ್ವಿ. ನಿನ್ನೆ ನೈಟ್ ಅಂತಂದ್ರೆ ಸಡನ್ ಪ್ಲ್ಯಾನ್ ಮಾಡಿದ್ವಿ. ಸಿರಿಗೆ ಈ ಗಣೇಶ ಅಂದ್ರೆ ಭಾಳ ಇಷ್ಟ ರೀ. ಇವಳು ಡೈಲಿ ಒಂದು ಸತಿ ಮಾರ್ನಿಂಗ್ ಆಗಲಿ ಈವ್ನಿಂಗ್ ಆಗಲಿ ಡೈಲಿ ಒಂದು ಸತಿ, ಒಂದು ದಿನಾನೂ ಮಿಸ್ ಮಾಡಿಲ್ಲ ರೀ. ಡೈಲಿ ಒಂದು ಸತಿನೂ ಬಂದು ಇವಳು ಈ ಗಣೇಶನ ವಿಸಿಟ್ ಮಾಡಿ ಹೋಗ್ತಾಳೆ, ಇವು ನಮಸ್ಕಾರ ಮಾಡ್ಕೊಂಡು ಬರ್ತಾಳೆ. ಹಾಗಾಗಿ ಇವಳಿಗೆ ಫೇವ್ರೆಟ್ ಅಲ್ಲ ಅಂತಂದು ಇಲ್ಲೊಂದು ಪೂಜೆ ಮಾಡಿಸೋಣ ಅಂದ್ಕೊಂಡು ನಾನು ಸಿರಿ ಪಾಪ ಮಾತಾಡಿದ್ವಿ. ಮಾತಾಡಿ ಅಲ್ಲಿಗೆ ಹೋದ್ರು ಅವರು. ಮಾತಾಡಿದ ನೆಕ್ಸ್ಟ್ ಅವರು ಪ್ರಸಾದ ಮಾಡಿಸ್ರಿ ಬರ್ತಡೇಗೆ ಅಂತಂದು ಹೇಳಿದ್ರಂತ. ಹಾಗಾಗಿ ತಪ್ಪೇನು ಮಾಡಿಸೋಣ ಅಂದ್ಕೊಂಡು ಪ್ರಸಾದದ ವ್ಯವಸ್ಥೆನೂ ಇಟ್ಕೊಂಡೇವ್ರಿ. ಒಂದು ಐದುನೂರು ಆರುನೂರು ಜನಕ್ಕೆ ಆಗೋಷ್ಟು ಪ್ರಸಾದ ಮಾಡಿಸಿದ್ರಾತು ಅಂದ್ಕೊಂಡು ನಾನು ಸಿರಿ ಪಾಪ ಮಾತಾಡಿಕೊಂಡು ಅದರ ವ್ಯವಸ್ಥೆನೂ ಒನ್ ಡೇ ಒಳಗನ ಮಾಡ್ಕೊಂಡ್ವಿ. ಈ ವರ್ಷ ಸಿಂಪಲ್ಲಾಗೇ ಮಾಡೋಣ, ಗ್ರ್ಯಾಂಡ್ ಏನು ಬೇಡ ಅಂದ್ಕೊಂಡು ಮಾತಾಡ್ಕೊಂಡಿದ್ವಿ. ಬಟ್ ದೇವ್ರ ಇಚ್ಛೆ ಏನಿರ್ತೈತಿ ಅದು ಆಗಲೇಬೇಕ್ರಿ. ಈ ಥರ ಮಾಡ್ಬೇಕು ಅಂದ್ಕೊಂಡು ದೇವ್ರ ಇಚ್ಛೆ ಐತಂದ್ರೆ ಅದು ಆಗಿ ಆಗೇ ಆಗ್ತೈತಿ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಮೇಘ ಪ್ರಕಾಶ್ ಮೇಘ ಸಿರಿ ಸಿರಿ ಪ್ರಕಾಶ್ ಪ್ರಕಾಶ್ ಮೇಘ ಸಿರಿ.
ಶ್ರೀ ಪ್ರಕಾಶ್ ಬೆನ್ನಿಮಟ್ಟಿ ಅತ ಸಾಕಿನ್ ಭಂಗಾಪುರ ಶ್ರೀ ಶ್ರೀಮತಿ ಮೇಘಾ ಕೋಂ ಪ್ರಕಾಶ್ ಬೆನ್ನಿಮಟ್ಟಿ ಸಾಕಿನ್ ಭಂಗಾಪುರ ಅತ ಕುಟುಂಬ ವರ್ಗ ಚಿರಂಜೀವಿ ಶ್ರೀ ಸಿರಿ ಪ್ರಕಾಶ್ ಬೆನ್ನಿಮಟ್ಟಿ ಸಾಕಿನ್ ಭಂಗಾಪುರ ಸಹ ಕುಟುಂಬ ವರ್ಗ ಅತ ಶ್ರೀ ಅನ್ನ ಪ್ರಸಾದ ಪೂಜಾ ನಿಮಿತ್ತೆ ಶ್ರೀ ಹಿಂದೂ ಮಾತೆ ಪೂಜಾ ಮಹಾಪೂಜಾ ನಿಮಿತ್ತೆ ಮಾ ಸಂಕಲ್ಪ ಕಾಯಕ ವಾಚಿಕ ಮಾನಸಿಕ ಜ್ಞಾತ ಜ್ಞಾತ ಸಕಲ ಕಂಟಕ ದೋಷ ನಿವಾರಣಾರ್ಥಂ ಮನೋಪರಷ್ಟಾಸಿದ್ಧರ್ಥಂಚ ಪುತ್ರ ಪೌತ್ರ ಧಾನ್ಯ ಸಂಪತ್ತ ವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧರ್ಥ ಜ್ಞಾತಂ ಅಜ್ಞಾತಂ ಸಕಲ ಕಂಟಕಂ ದೋಷಂ ನಿವಾರಣಾರ್ಥಂ ಮನೋಫಲಂ ಇಷ್ಟಾರ್ಥಂ ಸಿದ್ಧರ್ಥಂಚ ಪುತ್ರಂ ಪೌತ್ರಂ ಧನಂ ಧಾನ್ಯಂ ಸಂಪತ್ತಂ ಅಭಿವೃದ್ಧ್ಯರ್ಥಂ ಸಕಲ ಪಾಪಂ ಪರಿಹಾರ್ಥಂ ಶ್ರೀಂ ವಿಘ್ನೇಶ್ವರಂ ಪೂಜಾಂ ಶ್ರೀಂ ಮಹಾಗೌರೀಂ ಪೂಜಾಂ ಅನ್ನಪೂರ್ಣೇಶ್ವರೀಂ पूजां करोमि। अस्मिन् मण्डले देवा ओं भोमात्मावायामि ओं भोमात्मावायामि सत्य सांगसवाहनं सरिवार महानायक तत्र आवाहयामि आवाहितो भवन् स्थापयामि स्थापितो भव सन्निधो भव सन्मुखो भवन् अवं वैद्य समुद्रभ्यस्ते मानसाय नमः। समर्पयामि हस्तयोः अर्घ्यमर्घ्यं समर्पयामि मुखाम्बियाचमनं समर्पयामि। नदास्मृतजगद्वन्दे नमस्ते लोकनायक नमस्ते सुजननी अयमते नमोऽस्तु। ओं ह्रीं श्रीमागौरी नमः। अघोरेभ्यो तघोरेभ्यो घोरघोरद्रभ्ये सर्वेभ्यो नमस्ते अस्तु रुद्ररूपेभ्यः। ओं तत्पुरुषाय विद्महे महादेवाय धीमहि तन्नो रुद्रः प्रचोदयात्। नमः। दीपं दर्शयामि। हर हर ओं शान्ताय नमः। सोमाय सोमाय नमो नमः। नमो नमः। हर हर ओं कर्पूरनीराजनं निराजनं ओम एकदन्ताय नमः। ओम श्री गजानन महाराज की जय, लंबोदर महाराज की जय, एकदंत महाराज की जय, गौरी गणेशाय महाराज की जय। मंगलम जय उमा पार्वती महादेव।
ಪೂಜೆ ಎಲ್ಲ ಚಂದ ಐತ್ರಿ. ನಮ್ಮ ಅಂಟೀರು ಎಲ್ಲ ಬಂದಿದ್ರು, ಅಂದ್ರೆ ನಮ್ಮ ಹಸ್ಬೆಂಡ್ ಅಕ್ಕಾರು ಮೂರು ಜನನೂ ಬಂದಿದ್ರು. ಎಲ್ಲ ಭಾಳ ಚಂದ ಆಯ್ತು. ಇವರು ಎರಡನೇದವರು, ಈ ಕಡೆ ನನ್ನ ಬಾಜು ಕುಂತಾರಲ್ಲ ಅವರು ಒಂದನೇದವರು, ಇವರು ಎಲ್ಲೋ ಮೂರನೇದವರು. ಮೂರು ಜನನೂ ಬಂದಿದ್ರು ರೀ, ಚಂದ ಆಯ್ತು. ಅಂಕಲ್ ಅವ್ರ ಮಕ್ಕಳು ಎಲ್ಲನೂ ಬಂದಿದ್ರು. ಇಷ್ಟೇ ಜನಕ್ಕೆ ಹೇಳಿದ್ವಿ ರೀ, ಮತ್ತೆ ಯಾರಿಗೂ ಹೇಳಿಲ್ಲ. ಆಮೇಲೆ ಮಮ್ಮಿ ಅಪ್ಪಾಜಿಗೆ ಹೇಳಿದ್ವಿ. ಅವರು ಸಿರಿ birthday ದಿನಾನ ಅಡ್ಗೆ ತೋಟದೊಳಗೆ ಮಾವಿಂದ ಸಾರಿ ಮಾವಿಂದ ಅಂತೇಳಿ ಬಾಳೆ ಕಂಬ ಹಚ್ಬೇಕು ಅಂತೇಳಿ ಅವರು ಬರಲಿಲ್ಲ. ನಾವು ಕೇಸರಿ ಬಾತು ಆಮೇಲೆ ಪಲಾವು ಮಾಡಿಸಿದ್ವಿ ರೀ. ಸಡನ್ ಪ್ಲ್ಯಾನ್ ಆಯ್ತಲ್ಲ, ಆಮೇಲೆ ಇನ್ನೂ ಸ್ವಲ್ಪ ಯೋಚನೆ ಮಾಡಿ ಇನ್ನೂ ಏನಾದರೂ ಮಾಡಿಸ್ಬೋದಿತ್ತು. ಈವ್ನಿಂಗ್ ನಿನ್ನೆ ಈವ್ನಿಂಗ್ ಗೊತ್ತಾಗಿರೋದ್ರಿಂದ ಏನು ಮಾಡೋಕ್ಕಾಗಲಿಲ್ಲ. ಆಮೇಲೆ ಪೂಜೆ ಸಾಮಾನು, ಇದಕ್ಕೆ ತರಕಾರಿ, ರೇಷನ್ ಎಲ್ಲ ತಂದು ಕೊಡಬೇಕಾಗಿತ್ತು ಅಡುಗೆ ಮಾಡೋರಿಗೆ. ಹಾಗಾಗಿ ಸಿರೀರ್ ಪಾಪನೂ ಫುಲ್ ಬ್ಯುಸಿ ಇದ್ರು. ಆಮೇಲೆ ಮಧ್ಯಾಹ್ನ ಅಲ್ರಿ ಇದು, ಮಾರ್ನಿಂಗ್ ಟಿಫಿನ್ ಟೈಮಿಂಗಿಗೆ. ಆಮೇಲೆ ಟಿಫಿನ್ಗೆ ಕೇಸರಿ ಭಾತು ಪಲಾವು ಮಾಡಿಸಿದ್ರೆ ಚಲೋ ಆಗ್ತೈತಿ ಅಂತೇಳಿ ನಾವು ಕೇಸರಿ ಭಾತು ಪಲಾವ ಮಾಡಿಸಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಬಂದು ಆಮೇಲೆ ನಮ್ಮ ಕಡೆಯಿಂದನೇ ಒಂದು ಐದು ಜನಕ್ಕೆ ಊಟಕ್ಕೆ ನೀಡೋಕೆ ಸ್ಟಾರ್ಟ್ ಮಾಡಿದ್ವಿ ರೀ. ಅದಾದಮೇಲೆ ಒಬ್ಬೊಬ್ಬರು ಒಬ್ಬೊಬ್ಬರು ಬರೋಕೆ ಸ್ಟಾರ್ಟ್ ಮಾಡಿದರು. ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದನೂ ಅಂಟಿರಿ ಎಲ್ಲ ಪ್ರಸಾದನ ತಿಂದ್ರಿ. ಅವ್ರನ್ನ ಕರ್ಕೊಂಡು ಮನೆಗೆ ಹೋಗೋಣ ಅಂತೇಳಿ ನಾವು ರೆಡಿಯಾಗಿ ಸ್ಟಾರ್ಟ್ ಮಾಡಿದ್ವಿ. ಅವಾಗ ಜನ ಫುಲ್ ಸೇರ್ತಾ ಇದ್ರು, ರಶ್ ಆಕೈತಿ ಅಂತೇಳಿ ನಾವು ಇನ್ನು ಮನೆಗೆ ಬಂದ್ಬಿಟ್ವಿ. ಪೂಜೆ ಎಲ್ಲ ಚಲೋ ಆತ್ರಿ. ಗಣಪತಿ ಪೂಜೆ ಪ್ರಸಾದನೂ ಎಲ್ಲ ಸಾಕಾಯ್ತು ಎಲ್ಲರಿಗೂ. ಈಗ birthday ಸೆಲೆಬ್ರೇಷನ್ಗೆ ಎಲ್ಲಿ ಹೊಂಟೇವಿ ಅನ್ನೋದನ್ನ ಸಿರಿ ಹೇಳ್ತಾಳ ನೋಡ್ರಿ. ಹೇಳ್ಮ, ಎಲ್ಲಿ ಹೊಂಟೇವಿ?
ಮನ್ ಹೋಟೆಲ್.
ಯಾರ ಕಡೆ
ಅಜ್ಜಿ ಕಡೆ.
ಏನೈತಿ ಇವತ್ತು ನಿಂದು?
ಬರ್ತಾರೆ.
ಹೇಳಲ್ಲ, thank you ಹೇಳಲ್ಲ ಎಲ್ಲರಿಗೂ.
ಎಲ್ಲರಿಗೂ ತೆಚ್ಚು. ಮಮ್ಮಿ,
ಹ್ಞೂ ಹ್ಞೂ
ಪಪ್ಪ.
ಊರಿಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ ರೀ. ರೆಸ್ಟ್ ಮಾಡಿ ಈವ್ನಿಂಗ್ ಟೀ ತೊಗೊಂಡು ಮೇಲೆ ನಮ್ಮ ಬ್ರದರ್ಸ್ ಅದಾರ, ಅವ್ರನ್ನ ನೋಡೋಣ ಬರ್ರಿ. ವಾವ್, ಒಂದೊಂದು ಮುತ್ತುಗಳು. ಹಾಂ, ಕೆಳಗೆ ಬಂದು ಆಮೇಲೆ ಸಿರಿನ ರೆಡಿ ಮಾಡಿ ನಾವು ರೆಡಿಯಾಗಿ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡೋಕೆ ಹೊಂಟ್ವಿ ರೀ. ಮೇಲೆ ಮೇಲಿನ ಮನೆ ಒಳಗೆ ಡೆಕೋರೇಷನ್ ಮಾಡ್ಯಾರ ನಮ್ಮ ತಮ್ಮಾರು. ಸೊ ಹಾಗಾಗಿ ಅಲ್ಲಿಗೆ ಹೊಂಟ್ವಿ.
Hi.
Hi, birthday girl entry ಆಗತೈತೆ ನೋಡ್ರಿ. ಫುಲ್ ಎಕ್ಸೈಟ್ಮೆಂಟ್ ಒಳಗೆ ಅದಾಳಕಿ. ಕೇಕ್ ಕಟ್ ಮಾಡೋದು ತಿನ್ಸೋದ್ರೊಳಗೆ ಬ್ಯುಸಿ ಆಗ್ಬಿಡ್ತಾಳೆ ಈಗ. ಹಾಯ್. ಸಿರಿಗೆ ಅವ್ರ ಅಜ್ಜ ತಂದಿರೋ ಡ್ರೆಸ್ಸು ಯಾವ ಥರ ಆಗೈತೆ ಅನ್ನೋದನ್ನು ಕಮೆಂಟ್ ಮಾಡಿರಿ ಈ ಬ್ಲಾಗ್ ಒಳಗೆ.
ಮಮ್ಮಿ.
ಹ್ಞೂ ಕೇಕ್ ಐತೆ. Simple and cute decoration, cute celebration ಇವಾಗ ನಾವು ಮಾಡ್ತಿರೋದು. ನೋಡ್ರಿ ಯಾವ ಥರ ಇರ್ತೈತಿ ಅಂಥೇಳಿ. ಅಜ್ಜ ಮೊಮ್ಮಗಳ ಫೋಟೋಶೂಟ್ ನಡೆಯತ್ತೈತ್ರಿ. ಹ್ಞೂ ಹಗ್ ಮಾಡ್ರಿ. ನಿಂತ್ಕೋರಿ. Happy birthday to you, happy birthday to you, happy birthday to you, happy birthday to you. ಹ್ಞೂ ಲಜ್ಜಾ ಕಡೆ ಹೋಗಿ ಪಾಪು. ಹ್ಞೂ
ಬಾ ಇಲ್ಲಿ, ಬಾ ಇಲ್ಲಿ, ಸಿರಿ ಕಡೆ ಬಾ.
ಹಂಗ ಹಂಗ ತಿನ್ಸು. ಹಾಂ, ಗುಡ್.
ಅಕ್ಕ ಸ್ವಲ್ಪ ತಗೊಂಡ್ರೆ ಅಕ್ಕ ತಿನ್ನು.
ಈ ಕಡೆ ನೋಡಿ ನೋಡಲ್ಲ ಹೊಡೆದ.
ಸಿರಿ
ಹ್ಮ್ ಇದ್ರಾಗ
ಒಳ್ಳೆ ಚೆನ್ನಾಗಿ
ವಾವ್.
ಅಲ್ಲಿ ಮಾಮರಿ ಸರ್.
ಬ್ರೆಡ್ ಫೋಟೋ ತೆಗಿತಾರೆ ಬಾಯಲ್ಲಿ ತೆಗಿಸ್ಕೊಂತೀನಿ ಮನೆ. ಹ್ಮ್.
ಹ್ಮ್ ಹ್ಮ್ ಶ್ರೀ ಕಡೆ. ಹ್ಮ್ ಹ್ಮ್
ನೀರು.
ಶ್ರೀ ಬಾಯಿ ಕಡೆ.
ನೀವು ಹೋರಿ ಮೇಡಮ್, ನೀವು ತಡ್ರಿ.
ನೀವು.
ಇಲ್ಲಿ ನೋಡಿ ಸಿರಿ, ಇಲ್ಲಿ ನೋಡಿ ಸಿರಿ. ಹ್ಞೂ ಸಿರಿ, ಏನೈತಿ ನಿಂದ? ಕೇಕ್. ಹಾಂ.
ಸೆಲೆಬ್ರೇಷನ್ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಮತ್ತೆ ನಾವು ನಮ್ಮ ಊರಿಗೆ ಹೊಂಟಿವಿ ರೀ. ಇರ್ಬೋದಿತ್ತು ರೀ, ಆದ್ರೆ ನಾಳೆ ನಂದು ಪೂಜೆ ಐತ್ರಿ, ಹಾಗಾಗಿ ಬಿಡೋಕ್ಕಾಗಂಗಿಲ್ಲ. ಅದ್ರಾಗ ಮಾರ್ನಿಂಗ ನಾಲ್ಕು ಗಂಟೆಗೆ ಹೋಗೋದಿರೋ ಇರೋದ್ರಿಂದ ಹಾಗಾಗಿ ಹೋಗ್ಬಿಡೋಣ ಊರಿಗೆ ಅಂದ್ಕೊಂಡು ಬಂದ್ವಿ ನಾವು ಊರಿಗೆ.
ಚಂದ ಆತ್ರಿ ಇವತ್ತಿನ ಡೇ, ಚಂದ ಇತ್ತು.
ಗಣಪತಿ.
ಆಲ್ ಆಫ್ ಅ ಸಡನ್ ಗಣೇಶಂದು ಪೂಜೆ, ಮಹಾ ಪೂಜೆ ಇಟ್ಕೊಂಡಿರೋದಾಗಲಿ, ಆಮೇಲೆ ಊರಿಗೆ ಹೋಗಿ ಸೆಲೆಬ್ರೇಷನ್ ಮಾಡೋದಾಗಲಿ ಎಲ್ಲ ಚಂದ ಆತು. ಸಿರಿ birthday ಸೆಲೆಬ್ರೇಷನ್ ಹೆಂಗಿತ್ತು ಅನ್ನೋದನ್ನು ಈ ಬ್ಲಾಗ್ ಒಳಗೆ ಕಮೆಂಟ್ ಮಾಡಿರಿ ಎಲ್ಲರೂ. ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. Thank you.